ಇವತ್ತು ಬೆಂಗಳೂರಿನ ಕೆ ಆರ್ ರೋಡ್ ನಲ್ಲಿರುವಂತ ಈ ಮೆಟ್ರೋ ಕಾಂಪೌಂಡ್ ವಾಲ್ ಏನಿದೆ, ಅಲ್ಲಿ ಜನ ಪೋಸ್ಟರ್ ಅಂಟಿಸಿ ಗಲೀಜ್ ಮಾಡಿದ್ರು. ಆ ಪೋಸ್ಟರ್ಸ್ ಗಳನ್ನ ರಿಮೂವ್ ಮಾಡಿ ಈಗ ಪೇಂಟ್ ಮಾಡಿ ಬ್ಯೂಟಿಫೈ ಮಾಡ್ತಿದ್ವಿ. ಬ್ಯೂಟಿಫಿಕೇಶನ್ ಅಡಿಯಲ್ಲಿ ನಾವು ನಮ್ಮ ಕನ್ನಡ ನಾಡನ್ನ ಕಟ್ಟಿ ಬೆಳೆಸಿದಂತ ಮಹನೀಯರಾದಂತ ಆ, ಆ, ಕೆಂಪೇಗೌಡರಾಗಿರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಸರ್ ಎಂ ವಿಶ್ವೇಶ್ವರಯ್ಯನವರು, ಡಾಕ್ಟರ್ ರಾಜ್ಕುಮಾರ್, ಕುವೆಂಪುರವರು, ದರಾ ಬೇಂದ್ರೆ ಅವರು, ಈ ತರ ಹಲವಾರು ಮಹನೀಯರ ಚಿತ್ರಗಳನ್ನ ಬಿಡಿಸೋ ಮೂಲಕ ಅವ್ರಿಗೊಂದು ಟ್ರಿಬ್ಯೂಟ್ ಸಲ್ಲಿಸುವ ಒಂದು ಆ, ಸಲ್ಲಿಸುವಂತ ಒಂದು ಕೆಲಸವನ್ನು ಮಾಡ್ತಿದ್ವಿ. ಆ, ಎಲ್ಲಾ ಕೆಲಸ ಸರ್ಕಾರ ಮಾಡುತ್ತೆ, ನಾವು ಸುಮ್ಮನೆ ಕೂತು ನೋಡಿದ್ರು ನಡೆಯುತ್ತೆ ಅನ್ನೋ ಒಂದು ಮನೋಭಾವವನ್ನು ಬಿಟ್ಟು ನಾಗರಿಕರಾಗಿ ನಮ್ಮ ಕಡೆಯಿಂದ ನಾವು ಏನ್ ಮಾಡ್ಬೋದು ಅದನ್ನ ಪ್ರತಿಯೊಬ್ಬರು ನಾವು ಮಾಡ್ಬೇಕಾಗುತ್ತೆ. ಇವತ್ತಿನ ಈ ಒಂದು ಫೌಂಡೇಶನ್ ಇಂದ ಕೂಡ ಸ್ವ- ಸ್ವಯಂ ಸೇವಕರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ನಮ್ಮ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಸೊ ನಮ್ಮ motto stop complaining, start acting ಅಂತ. ಅಂದ್ರೆ ಯಾವ ಒಂದು ಸಮಾಜ ಅಥವಾ ಯಾವ ಒಂದು ನಗರ ಯಾವುದು ಪರ್ಫೆಕ್ಟ್ ಅಲ್ಲ, ಅದನ್ನ ಪರ್ಫೆಕ್ಟ್ ಮಾಡಬೇಕಾಗುತ್ತೆ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಕೂತ್ಕೊಂಡು ಕಂಪ್ಲೇಂಟ್ ಮಾಡೋದು ಒಂದ್ ಕಡೆ, ಬಟ್ ಆ ಕಂಪ್ಲೇಂಟ್ ಮಾಡೋದನ್ನ ಬಿಟ್ಟು ನಾಗರಿಕರಾಗಿ ನಾವು ಯಾವ ರೀತಿ ಸರ್ಕಾರದ ಜೊತೆ ಕೈ ಜೋಡಿಸಿ ನಮ್ಮ ನಗರವನ್ನ, ನಮ್ಮ ಊರನ್ನ ನಾವು ಸ್ವಚ್ಛವಾಗಿ ಸುಂದರವಾಗಿ ಇಟ್ಕೋಬಹುದು, ನಮ್ಮ ಕೊಡುಗೆಯನ್ನ ಕೊಡ್ಬೋದು, ಅದನ್ನ ಪ್ರತಿಯೊಬ್ರು ಮಾಡ್ಬೇಕಾಗುತ್ತೆ. ಅದನ್ನ ಮಾಡೋ ಮೂಲಕ ಒಂದು ಸುಂದರವಾದ ಸ್ವಚ್ಛವಾದ ಬೆಂಗಳೂರನ್ನ ನಾವು ಅತಿ ಆ, ಬ- ಬಹಳ ಬೇಗ ನಾವು ಕಟ್ಬೋದು ಅಂತ ಅನ್ನೋದು ನಮ್ಮ ಆಶಯ. ಆ ಒಂದು ಆಶಯದ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ.